ಯಪ್ಪ, ಇಂಥದ ಮಾಡಕ್ ನಿಂದಿರ್ತೀರಿ ನೀವಿಲ್ಲಿ? ತಡ್ರಿ, ನಿಮ್ಮ ಹೋಗ್ಯ ತಡಿ.
ಏಯ್.
ಆಮೇಲೆ ನಾವ್ ಏನು ಮಾಡಿಲ್ಲಲ್ಲ ಆತ.
ಹ್ಮ್.
ನೀವು ಮಾಡಿರಿ.
ಏಯ್.
ಏ ಅವಿ ನೋಡು, ನಾನು ಅವನು ಏನು ಮಾಡಿಲ್ಲ.
ಹಾ.
ನಾನು ಇವನು ಫ್ರೆಂಡ್ ಅಷ್ಟೇ. ಅಲ್ಲೋಗಿ ಮಾತಾಡ್ತಿದ್ವಿ ಅಷ್ಟೇ, ಬೇರೆ ಇನ್ನೇನು ನಾವು ಮಾತಾಡಿಲ್ಲ. ಬಟ್ ಡೀಪ್ ಡಿಸ್ಕಷನ್ ಮಾಡತ್ತಿದ್ವಿ.
ಡೀಪ್ ಡಿಸ್ಕಷನ್ ಏನ್ ಮಾಡಕತ್ತಿದ್ರಿ?
ಮೊನ್ನೆ ಜಾತ್ರೆ ಮಾಡಕ್ ಮಸ್ತ್ ಕಾಣಕ್ ಕುಂತಿದ್ದೀನಿ.
ನೀನು ಮಸ್ತ್ ಕಾಣಕತ್ತಿದ್ದಲ್ಲ. ಆ ವೈಟ್ ಕಲರ್ ಪಂಜೆ ಆ, ಮತ್ತೆ ಬ್ಲ್ಯಾಕ್ ಕಲರ್ ಶರ್ಟ್, ಪಲ್ಸರ್ ಗಾಡಿ ಇಟ್ಕೊಂಡು ಹೋದಲ್ಲ, ಕಥ ಕಾಣ್ತದೆ. ಹಿಂದೆಗಡೆ ಯಾವ್ದೋ ಒಂದು ಅಣ್ಣ ಇದ್ದ, ಯಾರದು?
ನೀನ್ ನೋಡಿದಿ ನನ್ನ?
ನೋಡಿನಲ್ಲ.
ಹೌದಾ? ನಂಗೆ ನಮ್ಮ ಫ್ರೆಂಡ್ ಹೇಳಕ್ ಕುಂತಿದ್ದ, ಅಲ್ಲಿ ನಿಮ್ಮ ಹುಡುಗಿ ನಿಂತಾಳ ಅಂತ ಹೇಳಿ.
ಹ್ಮ್.
ನಾನು ನೋಡ್ಬೇಕಂತಂದೆ, ಅಲ್ಲಿ ಮುಂದೆ ಎಲ್ಲ ಗಾಡಿ ಇದ್ವ, ಸುಮ್ಮನೆ ಹೋದೆ. ಆದ್ರೆ ನಾನು ಅಲ್ಲಿ ನಿಂತ್ಕೊಂಡು ಆ ತೇರ್ ನೋಡ್ಬೇಕಂತ ನೋಡಿದೆ, ನಿನ್ನ ನೋಡಕ್ ಕುಂತಿದ್ ನಾನು.
ಹೌದಾ?
ನಂಗೆ ನಿಂಗೆ ಅವತ್ತ ಹಗ್ ಮಾಡ್ಬೇಕಂತ ಭಾಳ ಆಸೆ ಆಗಿತ್ತು ನಂಗೆ.
ಛೀ, ಮತ್ತೇನ್ ಗೊತ್ತಾ, ನಿನ್ ಕಣ್ಣಲ್ಲಿ ನಾನೇ ಕಾಣಿಸ್ತಾ ಇದ್ದೀನಿ.
ಅಲ್ಲ, ನನ್ನ ಕಣ್ಣಾಗ ಯಾವತ್ತು ನೀನ ಕಾಣ್ತೀನಿ, ನಿನ್ ಬಿಟ್ರೆ ಯಾರು ನೋಡ್ರಿ ಹೇಳಿ ನಾನು?
ಹ್ಮ್. Heart it touch, thank you.
ಅಲ್ಲ.
ಹ್ಮ್. ಮತ್ತೆ ಯಾರಾದ್ರೂ ಬಂದ್ರೆ ಈಗ ಏನ್ ಮಾಡೋದು?
ಏ ಬರ್ಲಿ ಬಿಡ, ಇಲ್ಲಿ ಯಾರು ಬರಲ್ಲ. ಇದನ್ನ ಯಾರು ನೋಡ್ಯಾರ? ನಾವಿಬ್ರ ಹೋದಿಲ್ಲ ಇಲ್ಲಿ ನೋಡಿ ಜಾಗ ನೋಡಿದ್ದ.
ಆ, ಇದು ಊರಪ್ಪ ಊರು, ಜನ ಎಲ್ಲ ಓಡಾಡ್ತಾ ಇರ್ತಾರೆ.
ಆ ಜನದ ಬಗ್ಗೆ ಬಿಡ, ಈಗ ನಾ ಏನ್ ಹೇಳಕ್ ಕುಂತಾನಿ, ನಾ ಏನ್ ಹೇಳಕ್ ಕುಂತಾನಿ ನಿಂಗೆ ಅರ್ಥ ಆಗತ್ತೆ?
ಹ್ಮ್, ಹೇಳು.
ಅವತ್ತು ಜಾತ್ರೆಗೆ ಹಗ್ ಮಾಡ್ತೀನಿ ಅಂತಂದ್ನಲ್ಲ, ಅವತ್ತು ಮಾಡಕ್ಕಾಗಲಿಲ್ಲ, ಈಗೇನಾರ ಮಾಡೋಣ.
ಹ್ಮ್. ಆ, ಆ, ಅಂದ್ರೆ ಆ- ಆ- ಆ ಥರ ರೆಡಿ ಆಗಿಲ್ಲಲ್ಲ ಇವಾಗ ನಾನು.
ರೆಡಿ ಆಗೋದು ಯಾರಿಗೆ ಬೇಕು? ನೀನ್ ಅವತ್ತು ನೋಡೇನಲ್ಲ ನಾನು, ನಾ ಅನ್ಕೊಂಡಿದ್ದಿಲ್ಲ ಹಗ್ ಮಾಡ್ಬೇಕಂತೇಳಿ, ಅವಾಗ ಮಾಡಕ್ಕಾಗಿಲ್ಲ, ಈಗ ಮಾಡೋಣಲ್ಲ.
ಹ್ಮ್. ಹ್ಮ್. ವಲ್ಲ, ನಂಗೆ ನಾಚಿಕ್ ಬರ್ತಾ.
ಯಾಕೆ ಹಂಗ್ಯಾಕ್ ಮಾಡ್ತಿ? ಇಲ್ಲಿ ಯಾರು ಬರಂಗಿಲ್ಲ.
ಮದ್ವೆ ಆಗೋಣ, ಅವಾಗ ಹಗ್ ಮಾಡೋಣ, ಕಿಸ್ ಮಾಡೋಣ, ಎಲ್ಲ ಮಾಡೋಣ, ಆಯ್ತಾ?
ಏ ಮದ್ವೆ ಆದ್ಮೇಲೆ ಅದೆಲ್ಲ ಓಲ್ಡ್ ಅದ.
ಇವಾಗ ಬೇಡ.
ನಿಮ್ಮಪ್ಪವ ನಮ್ಮಪ್ಪವ ಅವಾಗ ಹಂಗ್ ಮಾಡ್ತಿದ್ರ. ಈಗೆಲ್ಲ ನಾವು ದೊಡ್ಡರಾಗೇವಿ, ಈಗೆಲ್ಲ ನಮ್ದು ಮಾಡರ್ನ್ ಜನ್ರೇಷನ್ ಓದಿಲ್ಲ.
ಅದು ಖರೀನೇ, ಆದ್ರ ನಂಗೆ ವಲ್ಲ ಅನ್ಸಕತ್ತೈತಿ ಈಗ. ಮತ್ತೆ ಹಗ್ ಮಾಡಿ, ಆಮೇಲೆ ನಾಳೆ ಕಿಸ್ ಮಾಡಿ, ಆಮೇಲೆ ನಾಡಿದ್ದು ಬ್ರೇಕಪ್ ಮಾಡ್ಕೊಂಡು ಬೇರೆ ಹುಡುಗಿ ಜೊತೆ ಹೋಗ್ಬಿಟ್ರೆ ನಾನೇ ಲಬ ಲಬ ಅಂತ ಹೊಯ್ಕೊಳ್ಳಿನಾ?
ಏ ನಿಂಗೆ ಹಂಗ ಅನಿಸ್ತದ? ನಾನು ನೋಡಿದ್ರೆ ಹಂಗ ಅನಿಸ್ತದ ನಿಂಗ?
ಅಂದ್ರೆ ಇವಾಗ ಅನ್ಸಲ್ಲ, ಹಗ್ ಮಾಡಿ ಕಿಸ್ ಮಾಡಿ ಆದ್ಮೇಲೆ ಅನ್ಸ್ಬೋದಲ್ಲ, ನಾನು ನಿನಗೆ ಬೋರ್ ಆಗ್ಬೋದಲ್ವಾ ಅವಾಗ? ಅದಕ್ಕೆ ಮತ್ತೆ ಎದಕ್ ಬೇಕು ಅಂತ.
ಏ ಹುಚ್ಚಿ, ನಂಗೆ ಯಾವತ್ತರ ಬೋರ್ ಹಾಕಿ ಏನ್ ನೀನು? ನಾ ಯಾವತ್ತರ ನಿಂಗೆ ಬೋರ್ ಹಾಕಿ ಅಂತ ಹೇಳೀನಿ? ಎಷ್ಟು ವರ್ಷ ಆತ್ ನಾವು ಲವ್ ಮಾಡಕಂತ? ಎರಡು ವರ್ಷ ಆತಿಲ್ಲ. ನಾ ಯಾವತ್ತರ ನಿಂಗೆ ಬೋರ್ ಹಾಕಿ ಅಂತ ಹೇಳೇನಿ?
ನಾನು ನಾನು ಹಂಗೆ ಹೇಳತ್ತಿಲ್ಲ, ನೀನು ಕೋಪ ಮಾಡ್ಕೊಬೇಡ. ನಾ ಏನು ಹೇಳತ್ತೇನಂದ್ರ, ಇಷ್ಟು ದಿನ ಆ ಥರ ಹಗ್ಗು ಮಾಡಿಲ್ಲ, ಜಸ್ಟ್ ಮಾತೆಲ್ಲ ಆಯ್ತಲ್ಲ.
ಹ್ಮ್.
ಸೊ ಇನ್ಮೇಲೆ ಹಗ್ ಮಾಡೋದು ಮತ್ತು ಕಿಸ್ ಮಾಡೋದು ಎಲ್ಲ ಮಾಡಿದ್ರೆ ಮತ್ತೆ ನಾಡಿದ್ದು ನಿನಗೆ ಬೋರ್ ಆಗ್ಬೋದಲ್ವ ನಾನು?
ನಾ
ಆ, ಇಲ್ಲ ನನಗಾರು ನೀನು ಬೋರ್ ಆಗ್ಬೋದಲ್ವ? That's why ಹೇಳ್ತಾ ಇರೋದು ಬೇಡ. ಮದುವೆ ಆದಮೇಲೆ ಅದೆಲ್ಲ ಕಾಮನ್ ಅಲ್ಲ, ಮಕ್ಕಳು ಈ ಥರ ರೊಮ್ಯಾನ್ಸ್ ಇದೆಲ್ಲ ಮಾಮೂಲಿ ಅಲ್ಲ. ಆ,
ನಾ ಎರಡು ವರ್ಷ ಆತ ನಿನ್ ಲವ್ ಮಾಡಕಂತ, ಯಾವತ್ತರ ಹಂಗ ಹೇಳೇನ?
ಇಲ್ಲ.
ಅಂತಿಲ್ಲ.
ಹ್ಮ್.
ಇಲ್ಲಿ ಯಾರ ಮಾತಾಡ್ತಾರಲ್ಲ.
ಯಾವತ್ತರ ಹಂಗ ಅನ್ಸೈತ?
ಯಪ್ಪ, ಇಂಥದ ಮಾಡಕ್ ನಿಂದಿರ್ತೀರಿ ನೀವಿಲ್ಲಿ? ತಡ್ರಿ, ನಿಮ್ಮ ಹೋಗ್ಯ ತಡಿ.
ಏಯ್ ಇಲ್ಲ.
ಎಲ್ಲಿ ಕುಂಟಿ ಎಲ್ಲಿ ಕುಂಟಿ?
ಅಲ್ಲಿ ಹೋಗಿ ನಮ್ಮ ಅವ್ಗೆ ಹೇಳ್ತ್ನ, ಇವ್ರ ಅವ್ಗೆ ಹೇಳ್ತ್ನ, ನಿಮ್ಮ ಅವ್ಗೆ ಹೇಳ್ತ್ನ.
ಏ ನಿಮ್ಮ ಅವ್ವ ಏನ್ ಹೇಳ್ತಿ? ಏನ್ ಮಾಡಕ್ ಕುಂತಿದ್ದಿ ನಾವು? ಏ ಅವ್ರ ಹೋಗಿ ಯಾಕೆ ಹೇಳ್ತಿ? ಏ ನಮ್ಮ ಅವ್ಗ ಯಾಕೆ ಹೇಳ್ತಿ? ಏ ಯಾರು ಹೋಗಿ ಹೇಳ್ಕೊಂಡ್ ಮಾಡಿ ನೀನು? ಅವ್ರ ಹೋಗಿ ಹೇಳ್ತ ನಮಗ್ ಏನ್ ಮಾತಾಡಕ್ ಕುಂತೀರ ಗೊತ್ತೈತಿ ನಿನಗೆ?
ಈ ಚಾಕ್ಲೇಟ್ ಚಾಕ್ಲೇಟ್ ಕೊಡಿಸ್ತೀನಿ, ಡೈರಿ ಮಿಲ್ಕ್ ಇಷ್ಟು ಇಷ್ಟು
ಹಾ ಚಾಕ್ಲೇಟ್ ಕೊಡ್ಸ್ತೇನೆ ನಿನ್ ಚಾಕ್ಲೇಟ್ ಇವತ್ತು ಈಗ ಹೋಗ್ ತಗೊಂಬರ್ತೇನೆ. ಇಲ್ಲ ಐದ ನಿಮಿಷ ಚಾಕ್ಲೇಟ್ ತಗೊಂಬರ್ತೇನೆ ಈಗ.
ದೊಡ್ಡದು ಎರಡು ಎರಡು ತಂದು ಕೊಡ್ದೆ ಪ್ಲೀಸ್ ಕಣೆ, ಯಾರಿಗೂ ಹೇಳಕ್ ಹೋಗ್ಬೇಡ ಕಣೆ, ಬಂಗಾರ ಎಲ್ಲ ನೀನು.
ಹಾ ಅಷ್ಟು ದೊಡ್ಡದು. ಹಾ ಓಕೆ, ಎರಡು ತಂದು ಕೊಡ್ತೇನೆ, ಯಾರಿಗೆ ಹೇಳ್ಬೇಡ. ಹಾಂ ಹಾಂ ಸರಿ.
ಹಾಂ ಬೇಕೆ ನೀನು ಯಾರೋ ಲವ್ ಮಾಡ್ತೀರ, ನಾನು ನಿನಗೆ ಸಪೋರ್ಟ್ ಬಂದ್ ಮಾ.
ತಂಬ ನಮ್ಮ ಅವ್ವ ಚಪ್ಪಲಿ ತಗೊಂಬರ್ತಾಳ. ಯವ್ವ ಸರಿ,
ಏ
ಏ ಬಿಡ್ ಬಿಡ.
ಚಾಕ್ಲೇಟ್ ತಗೊಂಡ್ ಕೊಡ್ತೀನಿ.
ನಾನು ನಿಮ್ಮ ಅವಂಗೆ ಹೇಳಲ್ಲ, ನಮ್ಮ ನಾನು ನಿಮ್ಮ ಅವಂಗೆ ಹೇಳಲ್ಲ
ಹಾ
ಏ ಈಗ ನಿಮ್ಮ ಅವನ ಚಪ್ಪಲಿದೆಲ್ಲ ಬೇಡ, ನೀ ಒಟ್ಟು ನಿಂಗೆ ಚಾಕ್ಲೇಟ್ ಬೇಕಾದಲ್ಲ, ನಾ ಎಲ್ಲ ಎರಡು ತಂದು ಕೊಡ್ತೀನಿ, ಯಾರಿಗೆ ಹೇಳ್ಬೇಡ, ಸರಿನಾ? ಹಾಂ ಸರಿ, ಈಗ ನೀ ಮನೆಗೆ ಹೋಗು.
ಪ್ರಾಮಿ. ಆಯ್ತು ನಂಬಕ್ಕಾಗಲ್ ಕಣೋ. ಏ
ಏ ಇಳಲ್ಲ ಸರಿ, ಚಾಕ್ಲೇಟ್ ತಂದು ಕೊಡೋದು ನೀ ಹೇಳಲ್ಲ.
ಏ ಹೇಳಕ್ಕ
ಚಾಕ್ಲೇಟ್ ತಂದ್ರೆ ಮಗಳು
ಕರೆನಾ
ಕರೆಗೂ ತಂದು ಕೊಡ್ತಾ ಚಾಕ್ಲೇಟ, ಕರೆಗೂ
ಸರಿನಾ? ಹ್ಞೂ
ನಂಗೆ ಈಕಿ ನೋಡ್ರಂಗ ಅನ್ಸಕತ್ತಿಲ್ಲೋ ಮರಯ.
ತಂದು ಕೊಡ. ಏ ಹೇಳ್ತಾನ ಬಿಡ, ನಾ ಚಾಕ್ಲೇಟ್ ತಂದು ಕೊಡ್ತಾನೆ ಅಂತ ಹೇಳಿಲ್ಲ, ಹೇಳಲ್ ಬಿಡಾಕಿ ನೀ ಕೈ ಬಿಡ.
ಖರೇನಾ? ನನ್ನ ಮೇಲೆ ಆಣೆ ಮಾಡು.
ನಿನ್ ಮೇಲೆ ಹಣೆಗೂ ನಿನ್ ಮೇಲೆ ಹಣೆಗೂ ಹೇಳಲ್ಲ ನಮ್ಮವ್ಗ.
ಹಾಂ ನಂಗೆ ಬಡಿ, ಇವ್ರ ಮೇಲೆ ಆಣೆ ಮಾಡು. ಹ್ಞೂ
ಏ ಕರೆಗೂ ಹೇಳ್ಬೇಡ ಬೇ, ನನ್ನ ಮ್ಯಾಗ ಯಾಕೆ ಹೇಳಕ್ಕಿ?
ಇಲ್ಲ ಇಲ್ಲ ಹೇಳಲ್ಲ.
ಆಮೇಲೆ ನಾವು ಏನು ಮಾಡಿಲ್ಲಲ್ಲ ಆತ.
ಹ್ಮ್ ಏ ಮಾಡಿಲ್ ಬೇ, ನಾವ್ ಏನ್ ಮಾಡಿ?
ನೀವು ಮಾಡಿರಿ, ಏನೋ ಮಾಡಿರಿ ನೀವು. ಅವಲ್ಲಿಂದ ನಿಂತ್ಕೊಂಡಿರಿ ಅಲ್ಲಿ ಮಾತಾಡೋದೆಲ್ಲ. ನಾನು ಇಲ್ಲಿ ನಿಂತ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಅಲ್ಲಿ ಬಂದೀನಿ, ನೀವೇನೋ ಮಾಡಿರಿ.
ಏ ಅವಿ ನಾವಲ್ಲಿ ಮಾತಾಡ್ತೀವಿ,
ಏ ಮಾತಾಡಕ್ ಕುಂತಿದ್ವಿ ನಾವ್, ಏನ್ ಮಾಡಿಲ್ಲ.
ನಮ್ಮವ್ವ ನನಗೆಲ್ಲ ಹೇಳ್ಕೊಟ್ಟಾಳ, ಯಾರ್ಯಾರು ಸಂಧ್ಯಾಗ ಯಾರ್ಯಾರು ನಿಂದಿರ್ತಾರ ಅಲ್ಲಿ ನಿಂದ್ರಕ್ ಹೋಗ್ಬೇಡ, ಅವ್ರ ಮಾತು ಕೇಸ್ಕೊಬೇಡ ಅಂದಾಳ. ಅಂದ್ರು ನಾವು ನಿಮ್ಮ ಮಾತು ಕೇಸ್ಕೊಂಬಿಟ್ಟಿನಿ, ನೀವೇನೋ ಮಾಡಿರಿ.
ನೀ ಎಷ್ಟು ಮಬ್ಬದಿಯೇ?
ಏ ಏನು ಮಾಡಿಲ್ ಬೇ ನಾವೇ,
ಗೊತ್ತೈತಿ, ನೀವು ಏನೋ ಮಾಡಿರಿ.
ಏನು ಮಾಡಿಲ್ಲ ನಾವೇ.
ಇಲ್ಲ ನೀವು ಮಾಡಿರಿ.
ಹಾ ನಾವು ಮಾಡೀವಿ. ಏನೀಗ?
ಅಮ್ಮ ಮಾಡಿನಂತ ನೋಡ್ಗ, ಮಾಡಿರಿ,
ಏ ಆಕೆ ಮಾಡಿ ಹಂಗ ಹೇಳಕ್ ಕುಂತಿ ಅಂತ ಹಂಗಂದ್ ಏನ್ ಮಾಡಿಲ್ಲ ನಾವ.
ಏನ ಮಾಡ್ರಿ.
ಏ ಇಲ್ಲ ಬೇ.
ಇಲ್ಲ ನಮ್ಮವ್ವ ಹೇಳಲ್ಲ ನಿನಗೆ, ನೀವೇನ್
ಏ ನಿಮ್ ಏ ನಿಮ್ಮ
ಏ
ನಿಂತ್ಕೊಂಡ್ರೆ ಏನೋ ಮಾಡ್ರಿ
ಅವ್ವನ್ ಕರ್ಕೊಂಬೋಗಿ ಏನ್ ಮಾಡ್ಯಾಳ ಆಕಿ? ಆಕಿ ನೋಡ್ಯಾಳ ನಾವ್ ಮಾಡದ? ಏ ನಿಮ್ಮ ಅವ್ವ ಮಾಡ್ಯ ಹೇಳ, ನಿಮ್ಮ ಅವ್ವ ಏನ್ ಮಾಡ್ತ ಅಂತ ಹೇಳ.
ಗೊತ್ತಿಲ್ಲ, ನೀವೇನೋ ಮಾಡಿರಿ ಒಟ್ಟಿನಲ್ಲಿ ಅಲ್ಲಿ.
ಏ ಏನ್ ಮಾಡಿಲ್ ಬೇ, ನಾವ್ ಮಾತಾಡಕ್ ಕುಂತಿದ್ವಿ.
ಏನೋ ಮಾತಾಡ್ರಿ.
ಹಾ ಮಾತಾಡೇವಿ, ಇದನ್ನ ಹೋಗ್ತಾನೆ.
ಹಾ ಏನೋ ಮಾಡಿರಿ ಹಂಗಂದ್ರ ಮಾತಾಡಿರಿ, ಏನೋ ಮಾಡಿರಿ.
ಏ ತೂ ಬೇ, ನನಗ ತಿರಿ ಹಿಡ್ಸಕ್ ಕುಂತಾಳ ಆಕಿ.
ಯವ್ವಾ,
ಮಾಡಿಲ್ಲ, ನಾವು ಮಾತಾಡೇವಿ.
ಇಲ್ಲ ಏನೋ ಮಾಡ್ರಿ.
ಏ ಸಮಾಧಾನ ಸಮಾಧಾನ, ನೀನ್ ಸಮಾಧಾನ. ಏ ಅವಿ ನಾ ಏ ಅವಿ ನೋಡು, ನಾನು ಅವನು ಏನೂ ಮಾಡಿಲ್ಲ, ನಾನು ಇವನು ಫ್ರೆಂಡ್ ಅಷ್ಟೇ.
ಅವನು ಬಿ ಪಿ ಬಂದ್ ಸಾಯಂಗಾಗತ್ ಬಾ. ಹಾ
ಅಲ್ಲೋಗಿ ಮಾತಾಡ್ತಿದ್ವಿ ಅಷ್ಟೇ, ಬೇರೆ ಇನ್ನೇನು ನಾವು ಮಾತಾಡಿಲ್ಲ. ಆಯ್ತವ, ನೀನು ಕೇಳಿಸ್ಕೊಂಡಿಲ್ಲೋ ನಾವೇನಾರ ಬೇರೆ ಥರ ಏನಾರ ಮಾತಾಡ್ತಿದ್ವಾ?
ಹ್ಮ್
ಹಾ
ಏನಾ?
ಏಯ್
ಅದೇನು ನಾವು ನಂಗೆ ವರ್ಡ್ಸ್ ಅವು ಬರಗಲ್ಲ.
ಹಾ ಬರಲ್ಲ, ನಾವೇನು ಮಾಡಿದ್ರೆ ತಾನೇ ಅಲ್ಲಿ ಬರ್ಲಿಕ್ಕ.
ನೀವೇನೋ ಮಾಡಿರಿ,
ಮತ್ ಇದ ಅಲ್ಲ, ನಿಂದ್ ಬರಲ್ಲ ಅನ್ನೋದ ಬರಗಾಲ ಆಗೈತಿ, ಇನ್ ಅವು ಹೆಂಗ್ ಬರ್ಬೇಕ್ ಬೇ ನಿನ್ ಬಾಯಾಗ?
ಹೌದಪ್ಪ, ನೀನು ಅಲ್ಲಿ ಬಂದು ನಿಂತ್ಕೊಂಡಿದ್ದಿಲ್ಲ, ಕೇಳಿಸ್ಕೊಂಡಲ್ವ? ಏನ್ ಕೇಳಿಸ್ಕೊಂಡಿನಿ?
ಅದೇನೋ ನೀವು ಹಗ್ಗ ಇಂಥದ್ದು ಏನೋ ಮಾತಾಡ.
ಏ ಹಗ್ಗ ಹಗ್ಗ ನಿಮ್ ಮನಿ ತಾರಿಗೆ ಐತಲ್ಲ ಹಗ್ಗ, ಆ ಹಗ್ಗ ಹಗ್ಗದ ಬಗ್ಗೆ ಮಾತಾಡ್ಕೊಂತಿದ್ದೆ.
ಅಗ್ಗಲ್ವೇ ಅಗ್ಗ ಅಗ್ಗ.
ಆ ಹಗ್ಗ ಯಾಕ್ ಬೇಕು ನಿಮ್ಗ?
ಏ ನಮ್ಮ ಹಗ್ಗ ತಗೊಂಬ ಅಂದಿದ್ಲ, ಅರ್ಬಿ ಒಣಾಕ್ಬೇಕ, ಅರ್ಬಿ ಒಗ್ದಾನೆ ಅಂತೇಳಿ ಅದಕ್ಕೆ ಹಗ್ಗದ ಬಗ್ಗೆ ಡಿಸ್ಕಸ್ ಮಾಡಕ್ ಕುಂತಿದ್ದೇವ್ ನಾವು.
ಓ
ಅಂದ್ರ ಇವನಿಗೆ ಅಷ್ಟು ಗೊತ್ತಿಲ್ಲ, ಹುಡು ಹುಡುಗ ಅಲ್ಲ. ನಾವಂದ್ರೆ ಹುಡುಗಿರೆಲ್ಲ ಸ್ವಲ್ಪ ಯಾವ ಕ್ವಾಲಿಟಿ ತಗೋಬೇಕು, ಹೆಂಗ್ ತಗೋಬೇಕು, ಯಾವ ಕಲರ್ ತಗೋಬೇಕು, ಎಷ್ಟು ದಪ್ಪ ತಗೋಬೇಕು, ಅದೆಲ್ಲ ನಮಗೆ ಸ್ವಲ್ಪ
ಹಾ ಎಷ್ಟ್ ಉದ್ದ ತಗೋಬೇಕ.
ಅಲ್ಲಿ ಸಂಧ್ಯಾಗ ಸಂಧ್ಯಾಗ ಬಟ್ಟೆ ಒಣಸಕತ್ತಿದ್ರಿ ನೀವು?
ನಾಲೆಜ್ ಇರುತ್ತೆ. ಏ ಅವಿ ಡಿಸ್ಕಷನ್ ಅಲ್ಲಿ ಮಾಡಕತ್ತಿದ್ವಿ, ಅಂಗಡಿ ಹೋಗಿ ತಗೋಬೇಕು.
ಏ
ಏ ಮಬ್ಬಿದೀನಿ.
ಹಗ್ಗದ ಬಗ್ಗೆ ಎಲ್ಲ ಹಿಂಗ್ ಹೊರಗೆ ಮಾತಾಡಕ್ ಆಗಲ್ಲ ಬೇ, ಅದಕ್ಕೆ ಅಲ್ಲಿ ಸೈಡ್ ಕರ್ಕೊಂಡು ಹೋಗಿ ಮಾತಾಡಕ್ ಕುಂತಿದ್ದೆ.
ಹಾ ಹಗ್ಗೋದಿ. ಹಾ ನೀವು ಕಿಸ್ ಅಂತ ಮಾತಾಡಿದ್ರಿಲ್ಲ?
ಏ
ಆ ಇದನ್ನು ಕೇಳಿಸ್ಕೊಂಬಿಟ್ಟಾಳಕಿ, ನಾನು ಕೊಟ್ಟಿಲ್ಲ ಮಾಡಿಲ್ಲ. ಬೇ ಕಿಸ್ ಅಲ್ ಬೇ, ಅದು ಕೀಲಿ. ಇಂಗ್ಲೀಷ್ನ್ಯಾಗ ಕೀಸ್ ಅಂತಾರ. ಇಂಗ್ಲೀಷ್ ಹೇಳಕ್ ಇಂಗ್ಲೀಷ್ ಇಂಗ್ಲೀಷ್ನ್ಯಾಗ ಹೇಳಕ್ ಕೀ ಕೀ ಗೊತ್ತಲ್ಲ ನಿಂಗ?
ಹಾ, ಎಸ್, ಕೀಲಿ ಕೀಲಿ ಕೀಲಿ
ನೀವು ಓದಿ ಸಾಲಿ ಕಲ್ತಿಲ್ಲ?
ಕೀ ಮನೆಗೆ ಹಾಕೋದು ಬೀಗ, ಬೀಗ ಕನ್ನಡದಲ್ಲಿ ಬೀಗ ಅಂತಾರೆ, ಬೀಗ.
ಹಾ, ಇಂಗ್ಲೀಷ್ನ್ಯಾಗ ಕೀಸ್ ಅಂತಾರ. ನಾ ಇಂಗ್ಲೀಷ್ ಮೀಡಿಯಂ, ಅದಕ್ಕೆ ಹೇಳಕ್ ಕುಂತಿದ್ದೆ ಆಕಿಗೆ. ಅರ್ಥ ಆತ?
ಕೀ ಅಲ್ಲಿ ಅದಕ್ ಬೇಕೈತಿ ನಿಮಗೆ ಕೀ?
ಅವಿ ಅವ್ರದ್ದು ಪೈಖಾನೆ ಐತಂತ, ಮಂದೆಲ್ಲ ಹೋಗ್ತಾರಂತ, ಅದಕ್ಕೆ ಯಾರು ಬರ್ಬಾರ್ದಂತ ಬಿ- ಬೀಗ ಹಾಕೋದಕ್ಕ ಕೀಸ್ ಕೀ ಹುಡುಕಾಕಿದೆ ಅಷ್ಟೇ.
ಆ ಅವ್ರ ಮನಿ. ಹಾ ಹಾ ಕರೆಕ್ಟ್ ಕೇಳೋದ್ ಕರೆಕ್ಟ್. ಇದ ನೋಡಿ, ಇದನ್ನ ಹೇಳ್ಬೇಕಂತ ಮಾಡಿದ್ ನಾನು.
ಹಾ,
ಹೌದಾ?
ಹಾ, ಹಂಗೆಲ್ಲ ತಿಳ್ಕೊಬೇಡ ಬೇ ನಿನಗೆ.
ಇದು ಖರೆ ಅವಿ.
ಅದಕ್ಕ ಒಂದ್ ಇಟ್ಟು ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಂ ಹಚ್ಚ ನೀನ.
ಅಲ್ಲ, ಮತ್ ನನಗೆ ಯಾಕೆ ಚಾಕ್ಲೇಟ್ ಕೊಡ್ತೇನ್ರಿ ನೀವು? ಈ ತರ ಮತ್ತೆ ಹೋಗಿ ಯಾಕೆ ಬಿಡ್ರಿ ನಮ್ಮವ್ಗ.
ಏ ನಿನಗ ಇಂಗ್ಲೀಷ್ ಬರಲ್ಲಲ್ಲ, ಅದಕ್ಕೆ ಚಾಕ್ಲೇಟ್ ಕೊಡ್ತಾನೆ ಅಂದೆ ನಾ. ಇದಕ್ಕಲ್ಲ, ನೀ ಏನೇನ ತಪ್ಪು ತಿಳ್ಕೊಳಕ್ ಕುಂತಿ ನಮ್ದ.
ಅಂದ್ರೆ ನೋಡು, ಸೇಮ್ ನನ್ನ ತಂಗಿ ತರ ಹೇಳಿಲ್ಲ.
ಏ ಸೇಮ್ ನಿನ್ನ ನಿನ್ ತಂಗೆ.
ಹಾ, ನನ್ನ ತಂಗಿ ತರ ಕಾಣಿಸ್ತಿ ಅವ್ನು ಹೇಳ್ತಾ ಇದ್ದ.
ಹಾ
ಹಾ, ಅದು ಹೋಗ್ಲಿ. ಮತ್ತೆ ಜಾತ್ರೆಗ ಅದೇನ ಕರಿ ಅಂಗಿ, ಬಿಳೆ ಪಂಚಿ, ಬೈಕ್ ನಿನ್ ನೋಡಿದ್ನೇನ ಆಗ್ ಮಾಡೋದ್ ಆಲಿಲ್ಲ ಅಂತಂದ್ರಿ.
ಏ
ಹಾ,
ಬೇ ಅದ ಹೆಂಗ್ ಗೊತ್ತನ, ಇದು ಇದನ್ನ ಅನ್ಕೊಂಡಿದ್ ನೋಡಿ, ನೀ ಕೇಳ್ತಿ ಅಂತ ಕೇಳೇ ಬಿಟ್ಟು ಭಾರಿ ಸೆಳೆದಿ ನೋಡ್ಬೇ ಬಂಗಾರ. ಜಾತ್ರೆಗ ಹೊಸ ಶರ್ಟ್ ತಂದಿದ್ ನಾನು. ಇವ್ರ ಅಣ್ಣಗ ಆ ಶರ್ಟ್ ಇಷ್ಟ ಆಗಿತ್ತಂತ.
ಹಾ
ಯಾವ ಶರ್ಟ್ ಅಂತ ಕೇಳಾಕುಂತಿದ್ದ, ಅದಕ್ಕೆ ಆಕಿ ನೋಡಿದೆ ನಾನು, ಕರಿ ಶರ್ಟ್ ಬಿಳಿ ಪಂಜೆ ಅಂತ ಹೇಳಾಕುಂತಿದ್ಲು.
ಹಾ
ಹಂಗ್ಯಾಕೆ ಕೆಲವು ತಪ್ಪು ತಪ್ಪು ತಿಳ್ಕಂತಿ? ಬುದ್ಧಿ ಇಲ್ಲ ಸ್ವಾದ್ಗೇಡಿ.
ಏ ಪಾಪಕ್ಕೆ ಸಣ್ಣಾಕಿದ್ದಾಳೆ, ಯಾಕೆ ಹೊಡಿತಿ?
ಸಣ್ಣಕ್ಕೆ ಈಕಿ.
ಅಲ್ಲ.
ಹಂಗಂದ್ರ ನೀವೇನು ಮಾಡಿರ ನನಗೆ ಚಾಕ್ಲೇಟ್ ಎದಕ್ ಕೊಡ್ತೇನ್ರಿ?
ಬೇ ನೀನ ಚಾಕ್ಲೇಟ್ ಬೇಕಂದಿಲ್ಲ?
ಇಲ್ಲ, ನೀವೇನ ಮಾಡ್ರಿ, ಅದಕ್ಕ ನನ್ ಚಾಕ್ಲೇಟ್ ಕೊಡ್ತೇನ್ರಿ.
ಏ
ಏ ನಾವೇನು ಮಾಡಿಲ್ಲ ಬೇ.
ಚಾಕ್ಲೇಟ್ ಬೇಕಾ ಬೇಡ ನಿನಗ?
ನನಗೆ ಈಗ ಈಗ ಚಾಕ್ಲೇಟ್ ತಿನ್ನಕ್ ಹೋತು, ತಲಿ ಬಡದ್ನ.
ಏ ಬಡ್ದಿಲ್ಲ ಅಷ್ಟ ಮುಟ್ಟೆ ನಾನು.
ಏ ಆ, ಏ ಪಾಪ ಬೇಡ, ತಿಸ್ಕೊಡ್ತೀನಿ.
ಏನಾಯ್ತು?
ಏನು ಇಲ್ಲ, ನೀ ಮತ್ತೆ ಮತ್ತೆ ಏನಾರು ತಿಳ್ಕೊಬೇಡ.
ಇದ ವರ್ಡ ಅವಾಗ ಅಲ್ಲಿ ಬಂದಿದ್ದ ಕಿಸ್.
ಏನ್ ಬಂತ?
ನೀವೇನ ಮಾಡಿರಿ, ಅದಕ್ಕ ನನಗೆ ಚಾಕ್ಲೇಟ್ ಕೊಡ್ತನ ಅಂತನೂ ಅಂದಿರಿ.
ಏ ಅವಿ ಏನೋ ಮಾಡಿಲ್ಲ.
ಏ
ಏ ಹೇಳಪ್ಪ, ನಂಗೆ ಬ್ಯಾಸ್ರ ಬಂದು ಈಕಿ ಸಂಬಂಧ.
ನಿನ್ನ ಮ್ಯಾಗ ಹಣೆಗೂ ಏನು ಮಾಡಿಲ್ಲ ನಾವು ಆಗ.
ನನ್ ಸಾಯಿಸ್ಬೇಡ ಯಪ್ಪ.
ಚಾಕ್ಲೇಟ್ ಎರಡಲ್ಲ ಮೂರ್ ತಂದು ಕೊಡ್ತಾನವ.
ಇಲ್ಲ, ಚಾಕ್ಲೇಟ್ ತಂದು ಕೊಡ್ತಂದ್ರೆ ನೀವೇನ್ ಬೇವ ಬಾ ಬೇವ ಯಾವ ಬಾ ಇತ್ತ ಬೇವ.
ಹಾ ನೀ ಯಾಕೆ ತಲೆ ಕೆಡ್ಸ್ಕಂತಿ
ಇವ್ರಲ್ಲಿ ಸಂಜೆ ಐತಿಲ್ಲ, ಅಲ್ಲಿ ನಿಂತ್ಕೊಂಡು ಏನೋ ಹಗ್ಗು ಕಿಸ್ಸು ಜಾತ್ರೆಗ ಬಟ್ಟಿ ಬೈಕಲ್ ಎಲ್ಲ ಮಾತಾಡ್ತಿದ್ರು ನೋಡಿ ಬೇವ.
ಬೇ?
ಇದನ್ನೆಲ್ಲ ನಿನ್ಗೆ ಹೇಳಿದ್ರ ಚಾಕ್ಲೇಟ್ ಕೊಡಿಸ್ತಿಂತಾರ ಮೂರು ನಾಲ್ಕು.
ಬೇ ಇದು ಈ ಹುಡುಗಿ ಏನ್ ಬೇ ಏನೇನೋ ಮಾತಾಡ್ತೈತಿ. ಹಗ್ಗ ಅದು ಚಾವಿ ಕೀಸ್ ಬಗ್ಗೆ ಮಾತಾಡಕ್ ಕುಂತವಿ, ಆಕಿ ಹಗ್ಗ ಕೀಸ್ ಅಂತ ನೋಡ್ಬಿ ಏನೇನೋ ಮಾತಾಡ್ತಾಳ.
ಏನ್ ಬೇದ ಹಗ್ಗ ಕೀ?
ಯವ್ವ ಬೇವ, ಹಗ್ಗ ಕಿ ಅಲ್ಲಿ ಬೇವದ. ಹಗ್ಗ ಅಂದ್ರ ಹಗ್ಗ, ಕಿಸ್ ಅಂದ್ರ ಹಿಂಗ್ ಕೊಡದ.
ಏ ಬೇ ಬೇ ಏ ಅದನ್ನೇನು ಮಾಡಿಲ್ ಬೇ ನಾವು, ಇದು ಮಾಡ್ಬೇಕಂತ ಪ್ಲಾನ್ ಮಾಡಕ್ ಕುಂತವಿ.
ನೀನ
ಆಗ್ಲಿ ಆಕಿ ಬಂದೆಲ್ಲ ಹೇಳ್ಬಿಟ್ಲು.
ಗ ನೋಡಂಗೆ ಗ ನೋಡ ಬಂತ ಪ್ಲಾನ್.
ಇಲ್ಲ ಬೇ, ಇಲ್ಲ ಬೇ, ಅದ್ ಹಂಗಲ್ಲ. ಇವ ಏನೋ ಫ್ಲೋರ್ ಹೇಳ್ಬಿಟ್ಟ, ಹಂಗಲ್ ಬೇ.
ಹಾ
ನಾವು ಜಸ್ಟ್ ಮಾ ನೀವು ನಾನು ಇವ ಜಸ್ಟ್ ಫ್ರೆಂಡ್ ಅಷ್ಟೇ. ಆ, ಆ ಮೂಲೆಗ ನಿಂತ್ಕೊಂಡು ನಾವು ಮಾತು, ಯಾಕಂದ್ರೆ ಮಂದಿ ತಪ್ಪು ತಿಳ್ಕೊಂತಾರಲ್ಲ ಹೆಂಗ್ ಮಾತಾಡಿದ್ರೆ, ಅದಕ್ಕೆ ನಾವು ಅಲ್ಲೋಗಿ ಮಾತಾಡ್ತಿದ್ವಿ ಅಷ್ಟೇ. ಅಷ್ಟಿಗೆ ಈಕೆ ಬಂದು ಏನೋ ಮಾಡ್ತೀರಿ ಏನೋ ಮಾಡ್ತೀರಿ, ಕಿಸ್ಸು ಹಗ್ಗು ಬಟ್ಟೆ ಗಿಟ್ಟ ಅಂತ ಏನಾರ ಹೇಳ ಒಳ್ಳೆ ಮಾತಾಡತ್ತಾಕಿ.
ಮೂಲ್ಯಾಗ ಯಾಕೆ ನಿಂತ್ಕೊಂಡ್ ಮಾತಾಡ್ಬೇಕು ನೀವು? ಇಲ್ಲೇನು ಬೈಲಿಗೆಲ್ಲ ಜಾಗ ಇರ್ಲಿಲ್ಲ ನಿಮಗೆ?
ಬೇ
ಆವಾಗಲೇ ಎಲ್ಲ ಜನ ಇದ್ರು ಬೇ ಇಲ್ಲಿ. ಅಂದ್ರೆ ಏನೋ ಸ್ವಲ್ಪ ಡೀಪ್ ಡಿಸ್ಕಷನ್ ಮಾಡತ್ತಿದ್ವಿ.
ಡೀಪ್ ಡಿಸ್ಕಷನ್ ಏನ್ ಮಾಡಕತ್ತಿದ್ರಿ?
ಹಾ
ನಾವು ಕಂಬೈನ್ ಸ್ಟಡಿ ಮಾಡಕತ್ತಿದ್ವಿ ಹೇಳು.
ಹ್ಮ್ ಬೇ
ಕಂಬೈನ್ ಸ್ಟಡಿ ಬೇ, ಕಂಬೈನ್ ಸ್ಟಡಿ ಮಾಡ.
ಹ್ಮ್, ಮಾಡು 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 ಬಾವೆ. ರೋಗಿಗಳ ಅಭ್ಯಾಸ ಸಿಕ್ಕಿ ಸರಿಯಾಗಿ ಮಾಡ್ದಾಳ, ಇಂಥದ ಮಾಡಕ್
ಹ್ಮ್ ಬರ್ರಿ.
ಬೇ
ನಿಂತ್ಕೊಂಡ.
ಬೇ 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 ನಿನ್ ಕೈ ಮುಗಿತೇನೆ ಬೇ.
ಸಲ್ ಬೇ.
ಬೇ ನಾವಿಬ್ರು ಪ್ರೀತಿಸೇವ್ ಬೇ, ಯಾರಿಗೆ ಕಾಣ್ಬಾರ್ದಂತೇಳಿ ಅಲ್ಲೋ ಮಾತಾಡ್ಕೊಂತಿದ್ದೆ. ಈಕಿ ನಿನ್ನ ಮಗಳ ನೀ ಯಾವ ಮುಹೂರ್ತಾಗ ಹಡ್ದಿಯನವ ಬಂದ್ ಎಲ್ಲಾ ಊರ್ ಬಾಗಿಲಿಗೆ ಇಟ್ಬಿಟ್ಲು. ಎರಡು ವರ್ಷ ಬೇ, ಎರಡು ವರ್ಷ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೆ, ಯಾರಿಗೂ ಹೇಳಿಲ್ಲಂಗ. ಐದೇ ನಿಮಿಷದಾಗ ಹಳ್ಳ ಹಿಡ್ಸ್ಬಿಟ್ಲು. ಇವ ನಿನ್ ಕೈ ಮುಗಿತೇನೆ, ನಿನ್ ಕಾಲ್ ಬೀಳ್ತಾನೆ, ಇದನ್ನ ಯಾರಿಗೆ ಹೇಳ್ಬಾರ್ದೆ.
ಪ್ಲೀಸ್ ನಿಮ್ದು ಅಮ್ಮಯ್ಯ ಅಂತೀನಿ ನಾನು.
ನಾವಿಬ್ರು ಪ್ರೀತ್ಸಾಕುಂತವೆ.
ನೀವು ಇಂಥದೆಲ್ಲ ಇಲ್ಲಿ ಇಲ್ಲಿ ನಿಂತ್ಕೊಂಡ್ ಮಾಡಬಾರ್ದು, ಎಲ್ಲರೂ ಬೇರೆ ಕಡೆ ಹೋಗ್ಬೇಕು. ಊರ ನಿಂತ್ಕೊಂಡ್ ಮಾಡಿದ್ರೆ ಇಟ್ಟಿಟ್ಟು ಸಣ್ಣ ಸಣ್ಣ ಹುಡ್ರು ನೋಡಿತ್ತ ಅವನು ಅದ ಕಲಿಯಲ್ಲ. ಊರಾಗೆ ಐತೆ ನಿಮ್ದು ಊರ, ಆ ಕಡೆ ಆ ಕಡೆ ಹೊರಗೆ ಹೋಗಿ ಮಡಿಕೇರಿ.
ಯಾಕ ಪುಣ್ಯ ಬರ್ಲಿ ನಿನಗ, ನೀನಾರ ಸಪೋರ್ಟ್ ಮಾಡಕ್ ಕುಂತಿಯಲ್ಲ ನಮಗ.
ಅಕ್ಕ, ನಿನ್ ದೊಡ್ಡದಕ್ಕ.
ಏನವ?
ಮನ್ಸು ಮನ್ಸು.
ಯವ್ವ, ನೀನು ಅವ್ರಿಗೆ ಸೊಲ್ಯೂಷನ್ ಕೊಡಕತ್ತೀಯಲ್ಲ, ಹಂಗಂದ್ರ ನೀನು ಹಿಂಗ ಮಾಡಿ ಏನ?
ಏ ನಡಿ, ಇಲ್ಲಾರ ಹಿಂಗ ಮಾಡಿ ಮರ ತೆಳೆದಿದ್ದಿ, ಏನ ಮಾಡಕತ್ತಾವ ಇವು. ಏ ನಡಿ, ನಾ ಎಲ್ಲಿ ನಿಂತದ್ ನೋಡ್ಕೊಂಡ್ ಕುಂದ್ರ, ನಡಿ ಆ ಕಡೆ.
ಅಯ್ಯೋ, ನನಗೆ ಗೊತ್ತಾಯ್ತಾಗ.
ಯವ್ವಾ, ಏನ್ ನಿಮ್ಮ ಅಪ್ಪನ ಕೇಳಂತ ಬಾ ನಡಿ. ಇಂಥದ ನೋಡ್ಕೊಂಡ್ ನಿಂತ್ಕೊಂಡಿ ಇಲ್ಲಿ.
ಏ ಅವ್ರ ಬಿಡ್ಲೆ ಹೋಲಿ, ಇಲ್ಲೆಲ್ಲ ಹಿಂಗ ಆಗುಂತ ನಾಳಿಂತ್ರ ನಾವ್ ಎಲ್ಲಿ ಬೆಟ್ಟಾಗನ
ನಂಗೂ ಅದೇ ಯೋಚನೆ ಆಗಿದೆ ಕಣೋ.
ಆಕಿನ ಕೇಳ್ಬೇಕಿತ್ತು ನೋಡಿ. ಆಕಿಗೆ ಒಂದ್ ಚಲೋ ಪ್ಲೇಸ್ ಗೊತ್ತೈತೆ ಅನ್ಸತ್ತೆ. ಆಕಿ ಆಕಿ ಅವು ಬಂದಿದ್ಲಲ್ಲ ಆಗಲ್ಲೇ.
ಹೌದೇನಾ?
ಹಾ,
ಅಕ್ಕ ಅಲ್ಲೆಲ್ಲ ಹೋಗ್ತಿದ್ರೆ ಅನ್ಸುತ್ತೆ, ನಡಿ ಹೋಗೋಣ ಅಕ್ಕ.
ಕೇಳಿ ಬಂದ್ಬಿಡಮ್ಮ ಆಕಿಗೆ.
ನಡಿ ನಡಿ ನಡಿ.